ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ದಿನ ಆರಂಭ ಆಗೋದೇ ಹಲ್ಲುಜ್ಜಿ ಬಂದು ಹೊಸ್ತಿಲಿಗೆಲ್ಲ ಒರೆಸಿ ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಹೂ ಇಟ್ಟು ಆಮೇಲೆ ಉಳಿದ ಕೆಲಸ ಶುರು ಮಾಡೋದಲ್ವಾ? ಹಾಗೆ ನಾನು ಆ ಕೆಲಸ ಶುರು ಮಾಡಿಕೊಂಡು ಅಲ್ಲಿಂದ ಸೀದಾ ಮುಗಿಸ್ಕೊಂಡು ಅಡುಗೆ ಮನೆಗೆ ಹೋಗಿ ಫಸ್ಟ್ ನಮಗೊಂದು ಟೀ ಆಗಲೇಬೇಕು ಫ್ರೆಂಡ್ಸ್. ಟೀ ಕುದಿಯೋಕ್ಕಿಟ್ಟು ಈ ಕಡೆ ದೋಸೆಗೆ ದಿಢೀರ್ ದೋಸೆಗೆ ರುಬ್ಕೊಳ್ಬೇಕಿತ್ತು. ಅದು ರುಬ್ಬಕ್ಕೂ ರೆಡಿ ಮಾಡ್ತಾ ಇದ್ದೆ. ಅದು ನಿಮ್ಗೆ ಗೊತ್ತಲ್ವಾ, ನಾನು ತುಂಬ ಸಲ ತೋರಿಸಿದ್ದೀನಿ. ಒಂದು ಕಪ್ಪು ಹೆಸರುಬೇಳೆ, ಅರ್ಧ ಕಪ್ಪು ಸಬ್ಬಕ್ಕಿ ಹಾಗೂ ಒಂದು ಚಮಚ ಮೆಂತೆ ಹಾಗೂ ಒಂದು ಚಮಚ ಅಕ್ಕಿ ಹಾಕಿ ನಾನು ರಾತ್ರಿ ನೆನೆಸಿ ಇಟ್ಟಿದ್ದೆ. ಅದನ್ನು ಬೆಳಿಗ್ಗೆ ರುಬ್ಬಿ ದೋಸೆ ಹಿಟ್ಟು ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಟೀಯು ರೆಡಿ ಆಯಿತು. ಇಬ್ಬರು ಟೀ ಕುಡಿತಾ ಪೇಪರ್ ಒಂದು ಬೆಳಿಗ್ಗೆ ಓದಲಿಲ್ಲ ಅಂದರೆ ಇಬ್ಬರಿಗೆ ಸಮಾಧಾನನೇ ಇಲ್ಲ ಫ್ರೆಂಡ್ಸ್. ನಮ್ಮ ಮನೆಯವರು ಟೈಮ್ಸ್ ಆಫ್ ಇಂಡಿಯಾ ಓದ್ತಾರೆ, ನಾನು ಪ್ರಜಾವಾಣಿ ಓದ್ತೇನೆ. ಹಾಗೆ ಪೇಪರೆಲ್ಲ ಓದಿ ಬಡ ಬಡ ಅಂತ ಮನೆ ಕ್ಲೀನಿಂಗ್ ಶುರು ಮಾಡ್ಕೊಳ್ಬೇಕು. ಒಂದೊಂದೇ ಕೆಲಸ ಇರುತ್ತಲ್ವ, ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸಗಳನ್ನು ನಿಲ್ಸೋಕ್ಕಾಗಲ್ವಲ್ಲ, ದಿನದ ರುಟೀನ್ ಆಗಲೇಬೇಕು. ಹಾಗಾಗಿ ನಾನು ಒಂದಷ್ಟೊತ್ತು ಪೇಪರ್ ನನಗೆ ಮೇಲ್ಮೇಲೆ ಹೆಡ್ಲೈನ್ಸ್ ಅಷ್ಟೇ ನೋಡ್ಕೊಳ್ತೀನಿ ನಾನು, ಆಮೇಲೆ ಫ್ರೀಯಾಗಿ ಕೂತ್ಕೊಂಡು ಓದ್ತೀನಿ. ಹಾಗೆ ಪೇಪರೆಲ್ಲ ಓದ್ಕೊಂಡು ನಾನು ಅಡುಗೆ ಮನೆಗೆ ಬಂದೆ. ಅಲ್ಲಿ ನಾನು ದೋಸೆ ಹಿಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಅಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಫಸ್ಟ್ ನಾನು ಚಟ್ನಿ ರುಬ್ಕೊಂಡೆ. ದೋಸೆಗೆ ಚಟ್ನಿ ಬೇಕಲ್ವಾ, ಚಟ್ನಿ ರೆಡಿ ಮಾಡಿಕೊಂಡೆ. ಆಮೇಲೆ ದೋಸೆ ಹಿಟ್ಟು ರುಬ್ಬಿ ರೆಡಿ ಮಾಡಿ ಇಟ್ಟು ಆಮೇಲೆ ನಾನು ಮನೆ ಕ್ಲೀನಿಂಗಿಗೆ ಹೊರಡ್ತೀನಿ. ಒಂದೊಂದೇ ಕೆಲಸ ಮಾಡ್ಕೊಳ್ತಾ ಹೋಗುವಂಥದ್ದು. ನೋಡಿ, ದೋ ಚಟ್ನಿ ರುಬ್ಬಿ ಈಗ ದೋಸೆ ಹಿಟ್ಟು ರುಬ್ಬಕ್ಕೆ ಹಾಕಿದ್ದೀನಿ. ದೋಸೆ ಹಿಟ್ಟು ರುಬ್ಬಿ ಇಟ್ಟು ಆಮೇಲೆ ಉಳಿದ ಕೆಲಸನ ಮುಗಿಸ್ಕೊಳ್ತೀನಿ ನಾನು. ಆಮೇಲೆ ಬಂದು ದೋಸೆ ಮಾಡ್ತೀನಿ. ಗಂಟೆಯನ್ನು ಏಳುವರೆ. ನೋಡಿ, ದೋಸೆ ಹಿಟ್ಟು ನಾನು ರುಬ್ಬಿದ್ದನ್ನು ತೆಗೆದಿಟ್ಟೆ, ಉಪ್ಪು ಹಾಕಿದೆ, ಸ್ವಲ್ಪ ಜೀರಿಗೆ ಹಾಕಿದೆ, ಅದನ್ನು ಮಿಕ್ಸ್ ಮಾಡಿ ಇಟ್ಟು ನಾನು ಮನೆ ಕ್ಲೀನಿಂಗಿಗೆ ಹೊರಟೆ. ನೋಡಿ, ಮನೆಯೆಲ್ಲ ಕ್ಲೀನಿಂಗೆಲ್ಲ ಮುಗಿಸಿ ಆಮೇಲೆ ಕೈ ಕಾಲು ತೊಳ್ಕೊಂಡು ತಿಂಡಿ ಎಲ್ಲ ಮಾಡಿ, ತಿಂಡಿ ಎಲ್ಲ ಮುಗಿಸಿದ ನಂತರ ನಾನು ಸ್ನಾನಕ್ಕೆ ಹೋಗ್ತೀನಿ. ಯಾಕಂದರೆ ಒಂದು ರೌಂಡ್ ಕೆಲಸ ಮುಗೀತಂದರೆ ಮತ್ತೆ ದೊಡ್ಡ ಕೆಲಸ, ಬಟ್ಟೆ ಎಲ್ಲ ವಾಷಿಂಗ್ ಮೆಷಿನಿಗೆ ಹಾಕ್ತೀವಿ, ಹಾಗಾಗಿ ಕೈಯಲ್ಲೇನು ತೊಳೆಯೋಕ್ಕಿರೋದಿಲ್ವಲ್ಲ. ಮನೆ ಕ್ಲೀನಿಂಗ್ ಎಲ್ಲ ಆದಮೇಲೆ ಸ್ನಾನ ಮಾಡಿಕೊಂಡ್ರೆ ನನಗೆ ಸಮಾಧಾನ. ತಿಂಡಿ ಆದಮೇಲೆ ನಾನು ಸ್ನಾನ ಮಾಡುವಂಥದ್ದು. ಹಾಗಾಗಿ ಮನೆ ಕ್ಲೀನ್ ಮುಗಿಸಿದೆ. ಮನೆ ಕ್ಲೀನೆಲ್ಲ ಮುಗಿಸಿ ಬಂದು ನಾನು ತಿಂಡಿ ಮಾಡೋಕ್ಕೆ ಹೊರಡ್ತೀನಿ. ಆವಾಗ ಕರೆಕ್ಟ್ ಎಂಟು ಎಂಟು ಕಾಲು ಗಂಟೆ ನಮ್ಮದು ಟೈಮು, ತಿಂಡಿ ಟೈಮ್ ನಮ್ಮದು ಎಂಟರಿಂದ ಎಂಟೂವರೆ ಒಳಗಡೆ ದಿನ ನಾವು ತಿಂಡಿ ಮಾಡ್ತೇವೆ. ಅದೇ ನಮಗೆ ಸೆಟ್ ಆಗಿಬಿಟ್ಟಿದೆ. ಹಾಗಾಗಿ ಆ ಟೈಮಿ ಆಫೀಸಿಗೆ ಹೋಗುವಾಗ ಯಜಮಾನರು ಆ ಟೈಮಿಗೆ ಸೆಟ್ ಆಗಿತ್ತಲ್ಲ, ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾಕಂದರೆ ಆವಾಗ ಮಧ್ಯಾಹ್ನ ಊಟಕ್ಕೂ ಸ್ವಲ್ಪ ಗ್ಯಾಪ್ ಸಿಕ್ಕತ್ತೆ ಅಂತ ನಾವು ಬೆಳಿಗ್ಗೆ ಎಂಟು ಕಾಲರಿಂದ ಎಂಟೂವರೆ, ಎಂಟರಿಂದ ಎಂಟೂವರೆ, ಎಂಟು ಗಂಟೆಗೂ ಒಂದೊಂದು ಸಲ ಮಾಡ್ತೀವಿ, ಎಂಟು ಕಾಲು ಎಂಟೂವರೆ ಒಳಗಂತೂ ನಮ್ಮ ತಿಂಡಿ ಮುಗ್ದೋಗತ್ತೆ. ಈಗ ಹಾಗಾಗಿ ಎಂಟು ಗಂಟೆ ಆಗಿತ್ತು. ನಾನು ಮನೆಯೆಲ್ಲ ಒರೆಸಿ ನೋಡಿ ಈಗ ಅಡುಗೆ ಮನೆಗೆ ಬಂದು ದೋಸೆ ತವ ಇಟ್ಟೆ. ದೋಸೆ ಹೊಯ್ದು ಬಿಸಿ ಬಿಸಿ ದೋಸೆ ಮಾಡಿ ಚಟ್ನಿ ಮಾಡಿದ್ದೆ. ಜೇನುತುಪ್ಪ ಬೆಲ್ಲ ಎಲ್ಲ ಇದೆ, ಯಾವುದ್ರ ಜೊತೆ ಬೇಕಿದ್ದರೂ ತಿನ್ಬೋದು. ಜೊತೆಗೆ ಚಟ್ನಿನೂ ಇರುತ್ತೆ, ಸ್ವಲ್ಪ ನಮಗೆ ಸಿಹಿಯೂ ಅಭ್ಯಾಸ, ಸೈಡಿಗೆ ಸಿಹಿನೂ ಇರಬೇಕು, ಖಾರನೂ ಇರಬೇಕು. ಈಗ ದೋಸೆ ಮಾಡಿ ಯಜಮಾನರಿಗೆ ದೋಸೆ ಕೊಟ್ಟು ಆಮೇಲೆ ನಾನು ಮಾಡಿಕೊಂಡು ದೋಸೆ ತಿಂತೀನಿ.
ಆಮೇಲೆ ತಿಂಡಿ ಮುಗಿದ ನಂತರ ನಮಗೆ ಬಿಸಿ ಬಿಸಿ ಕಾಫಿ ಅಂತೂ ಬೇಕು ಫ್ರೆಂಡ್ಸ್. ನನ್ನ ವಿಡಿಯೋ ನೋಡಿದವರಿಗೆಲ್ಲ ಗೊತ್ತಿರುತ್ತೆ. ನೋಡಿ, ಯಜಮಾನರಿಗೆ ದೋಸೆ ಮಾಡಿ ಚಟ್ನಿ ಹಾಕಿ ಟೇಬಲ್ ಮೇಲೆ ಹನಿ ಮತ್ತು ಬೆಲ್ಲ ಇಟ್ಟಿದ್ದೀನಿ. ಅವ್ರಿಗೆ ಯಾವ್ದು ಬೇಕೋ ಅದು ಹಾಕ್ಕೊಂಡು ಅವರು ತಿಂತಾರೆ. ಈಗ ನಾನು ನನಗೆ ದೋಸೆ ಹುಯ್ಕೊಳ್ತಾ ಇದ್ದೀನಿ. ನನಗೆ ಎರಡು ದೋಸೆ ಮಾಡಿಕೊಂಡು ನಾನು ಸ್ವಲ್ಪ ಹನಿ ಹಾಗೂ ಸ್ವಲ್ಪ ಚಟ್ನಿ ಹಾಕ್ಕೊಂಡು ದೋಸೆನ ಹೊಟ್ಟೆ ತುಂಬ ಎರಡು ದೋಸೆ ಹೊಡೆದು ಬಿಟ್ಟೆ ನೋಡಿ, ಹನಿ ಮತ್ತು ಚಟ್ನಿ ಹಾಕ್ಕೊಂಡು. ಆಮೇಲೆ ದೋಸೆ ತಿಂದಾದ್ಮೇಲೆ ಇದೆಯಲ್ಲ ಬಿಸ್ ಜಸ್ಟ್ ಒಳ್ಳೆ ಸ್ಟ್ರಾಂಗ್ ಡಿಕಾಕ್ಷನ್ ಹಾಕಿ ಬಂದಿದ್ದೆ ದೋಸೆ ಮಾಡ್ತಾ. ಬಿಸಿ ಬಿಸಿ ಕಾಫಿಗೆ ಸಕ್ಕರೆ ತುಂಬ ಕಡಿಮೆ ಹಾಕ್ಕೊಳ್ತೀವಿ ನಾವು, ಇಬ್ಬರಿಗೆ ಸೇರಿ ಒಂದು ಚಿಕ್ಕ ಚಮಚ ಸಕ್ಕರೆ ಹಾಕ್ತೀನಿ ನಾನು. ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಕೂತ್ಕೊಂಡು ಕುಡಿದ್ರೆ ಸಿಗೋ ಮಜಾ ಇದೆಯಲ್ಲ, ಅದನ್ನು ಹೇಳೋಕ್ಕೆ ಶಬ್ದಗಳೇ ಇಲ್ಲ. ನಮಗೆ ಒಂದು ಬಿಸಿ ಕಾಫಿ ತಿಂಡಿ ಆದಮೇಲೆ ಆಗಲೇಬೇಕು. ಅದಿಬ್ಬರು ಸೇರಿಕೊಂಡು ಆ ಕಾಫಿ ಕುಡಿಯೋ ಮಜಾನೇ ಬೇರೆ ನಮ್ಮದು. ಅಂದರೆ ಇಬ್ಬರಿಗೂ ಅಷ್ಟು ಇಷ್ಟ ಬಿಸಿ ಬಿಸಿ ಸ್ಟ್ರಾಂಗ್ ಖಡಕ್ ಕಾಫಿ ಬಿದ್ದರೆ ಆಹಾ ಅಂತ ನಮಗೆ ದಿನ ಇಡೀ ಒಂಥರ ಫ್ರೆಶ್ನೆಸ್ ಇದ್ದಂಗೆ. ಆಮೇಲೆ ಅದೆಲ್ಲ ಮುಗಿಸಿ ನಾನು ಸ್ನಾನಕ್ಕೆ ಹೊರಟೆ. ಸ್ನಾನ ಮಾಡಿ ಬಂದು ದೇವ್ರ ಪೂಜೆ ಎಲ್ಲ ಮಾಡಿ ತಲೆ ಬಾಚ್ಕೊಂಡು ಅಡುಗೆ ಮನೆಗೆ ಬಂದೆ. ಅಂದರೆ ಮಧ್ಯಾಹ್ನದ ಅಡುಗೆ ಮಾಡುವಂಥದ್ದು ನನ್ನ ದಿನದ ರುಟೀನು. ಎಲ್ಲರೂ ನಾನು ಕೇಳಿದ್ರಲ್ವ ಬೀಟ್ರೂಟ್ ಚಟ್ನಿ ತೋರಿಸಿ ಮೇಡಮ್ ಅಂತ, ಅದಕ್ಕೆ ಬನ್ನಿ ನಾವೀಗ ಎಲ್ಲ ಮುಗಿಸಿ ತಲೆ ಬಾಚ್ಕೊಂಡು ಅಡುಗೆ ಮನೆಗೆ ಹೋಗಿ ಇವತ್ತು ನಾನು ನಿಮಗೆ ಬೀಟ್ರೂಟ್ ಚಟ್ನಿ ರೆಸಿಪಿ ಕೊಡ್ತೇನೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನೀವು ಮಾಡಿದ್ರಿ ಅಂದರೆ ಪದೇ ಪದೇ ಮಾಡ್ಕೊಳ್ತೀರಿ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಾಗೆ ಬಾಯಿಗೂ ಅಷ್ಟೇ ರುಚಿ, ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಿ ಸೂಟ್ ಆಗುವಂಥದ್ದು. ದೋಸೆಗಾಗತ್ತೆ, ಇಡ್ಲಿಗಾಗತ್ತೆ, ರೊಟ್ಟಿಗಾಗತ್ತೆ, ಅನ್ನಕ್ಕಾಗತ್ತೆ, ಚಪಾತಿಗಾಗತ್ತೆ, ಎಲ್ಲದಕ್ಕೂ ಆಗುವಂಥದ್ದು. ಬ್ರೆಡ್ ಮೇಲೂ ಹಚ್ಕೊಳ್ಬೋದು. ನೀವು ಟ್ರೈ ಮಾಡಿ ಬನ್ನಿ. ಬೆಳಗ್ಗಿನಿಂದ ಇಷ್ಟೊತ್ತಿನ ಕೆಲಸ ನೋಡ್ಕೊಂಡು ಬಂದ್ರಿ ಅಲ್ವಾ? ನಾನು ಮೊನ್ನೆ ಹಾಕಿದ ವಿಡಿಯೋಕ್ಕೆ ತುಂಬ ಜನ ಬೀಟ್ರೂಟ್ ಚಟ್ನಿ ಹೇಗೆ ಮಾಡೋದು ತೋರಿಸಿ ಮೇಡಮ್ ಅಂತ ತುಂಬ ಜನ ಕೇಳಿದ್ರಿ. ಅದಕ್ಕಾಗಿ ನಾನಿವತ್ತು ಬೀಟ್ರೂಟ್ ಚಟ್ನಿ ಮಾಡೋಕ್ಕೆ ಹೊರಟಿದ್ದೀನಿ. ಈಗ ನಾನು ಏನು ಮಾಡ್ತೀನಿ ಅಂದರೆ ಬೀಟ್ರೂಟನ್ನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದರ ಸಿಪ್ಪೆ ತೆಗೆದು ನಾನು ತುರ್ಕೊಂಡ್ರೂ ಆಗತ್ತೆ, ಸಣ್ಣ ಹೆಚ್ಕೊಂಡ್ರೂ ಆಗತ್ತೆ, ನಿಮ್ಮ ಇಷ್ಟ. ಆದೀತಾ? ನಾನು ತುರ್ಕೊಂಡು ಬೇಯಿಸ್ತೇನೆ, ಬೇಗ ಆಗತ್ತೆ ಅಂತ. ಬೀಟ್ರೂಟನ್ನು ತುರಿದು ಇಟ್ಕೊಂಡೆ. ಈಗ ಇದನ್ನು ನಾನು ಬೇಯಕ್ಕೆ ಹಾಕ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ನೀರು ಕುದಿಯಕ್ಕಿಟ್ಟೆ. ಅದಕ್ಕೆ ಈಗ ನಾನು ಈ ಬೀಟ್ರೂಟು ತುರಿದಿದ್ದನ್ನ ಹಾಕಿ ಬೇಯಕ್ಕಿಡ್ತೀನಿ. ಒಂದು ಐದು ನಿಮಿಷದಲ್ಲಿ ಅದು ಬೆಂದು ಬಿಡತ್ತೆ. ಈ ಕಡೆ ಬೀಟ್ರೂಟ್ ಬೇಯ್ತಾ ಇದೆ. ಅಷ್ಟೊತ್ತಿಗೆ ಮಸಾಲೆಗೆ ಏನೇನು ಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನೋಡಿ, ತೆಂಗಿನಕಾಯಿ ಬೇಕಾದಷ್ಟು ಇಟ್ಕೊಂಡಿದ್ದೀನಿ ನಾನು. ಆರು ಮೆಣಸು ಇಟ್ಕೊಂಡಿದ್ದೀನಿ, ಒಣ ಮೆಣಸು, ನಾಲ್ಕು ಬ್ಯಾಡಗಿ ಮೆಣಸು, ಎರಡು ಗುಂಟೂರು ಮೆಣಸು, ರುಚಿಗೆ ಬೇಕಾದಷ್ಟು ಹುಣಸೆಹಣ್ಣು ಇಟ್ಕೊಂಡಿದ್ದೇನೆ. ಆಮೇಲೆ ಒಂದು ಚಮಚ ಉದ್ದಿನ ಬೇಳೆ, ಕಾಲು ಚಮಚ ಸಾಸಿವೆ. ಈ ಕಡೆ ಬೆಳ್ಳುಳ್ಳಿ ಇಟ್ಕೊಂಡಿದ್ದೇನೆ, ಅದು ಒಗ್ಗರಣೆಗೆ. ಬೇಡ ಅಂದವರು ಕರಿಬೇವಿನ ಒಗ್ಗರಣೆ ಕೊಡ್ಬೋದು, ಬೆಳ್ಳುಳ್ಳಿ ಬೇಡ ಅಂದವರು. ಬನ್ನಿ ಈಗ ನಾವು ಮಸಾಲೆನ ಹುರ್ಕೊಳ್ಳೋಣ. ಇಲ್ಲಿ ನಾನು ಒಗ್ಗರಣೆ ಸೌಟು ಇಟ್ಕೊಂಡಿದ್ದೀನಿ, ಇದರಲ್ಲಿ ಮಸಾಲೆ ಹುರಿತೀನಿ. ಗ್ಯಾಸ್ ಹಚ್ಚಿ ಒಗ್ಗರಣೆ ಸೌಟು ಇಟ್ಕೊಂಡಿದ್ದೀನಿ. ಚೂರು ಬಿಸಿ ಆಗಲಿ, ಚೂರೇ ಚೂರು ಎಣ್ಣೆ ಹಾಕಿದೆ ಒಗ್ಗರಣೆ ಸೌಟಿಗೆ. ಈಗ ಉದ್ದಿನ ಬೇಳೆನ ಹಾಕ್ತಾ ಇದ್ದೇನೆ. ಒಂದು ಚಮಚ ಉದ್ದಿನಬೇಳೆ, ಉದ್ದಿನಬೇಳೆ ಜೊತೆಗೆ ಮೆಣಸಿನ್ಕಾಯಿ. ನಾನು ಬ್ಯಾಡಗಿ ಮತ್ತು ಗುಂಟೂರು ಮಿಕ್ಸ್ ಮಾಡಿದ್ದೀನಿ. ಬೇಡ ಅಂದರೆ ಬರೀ ಬ್ಯಾಡಗಿ ಮೆಣಸಿನ್ಕಾಯಿಯೇ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರೋದು ಈ ಚಟ್ನಿ. ಹಾಗಾಗಿ ನಾನು ಖಾರ ಖಾರ ಮಾಡೋಕ್ಕೆ ಅಂತ ಎರಡು ಗುಂಟೂರು ಮೆಣಸಿನ್ಕಾಯಿ ಸೇರಿಸಿದ್ದೀನಿ. ಈಗ ಕೆಂಪಾಯಿತು ಉದ್ದಿನಬೇಳೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಇದೆರಡನ್ನು ಮಾತ್ರ ಹುರ್ಕೊಳ್ಳೋಕ್ಕೆ ಇದನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಉದ್ದಿನಬೇಳೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದಿದ್ದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಹಾಗೆ ನಾನು ಕಾಲು ಚಮಚ ಸಾಸಿವೆ ತೆಗೆದಿಟ್ಟಿದ್ದೀನಿ ನೋಡಿ. ಸ್ವಲ್ಪನೇ ಸ್ವಲ್ಪ ಹಸಿ ಸಾಸಿವೆನ ಹಾಗೆ ಹಾಕ್ಕೊಳ್ಬೇಕು, ಹುರಿಬಾರ್ದು, ಹುರಿಲೇಬಾರ್ದು, ಹಸಿ ಸಾಸಿವೆ ಹಾಕ್ಕೊಳ್ಬೇಕು. ಹಾಗೆ ಈಗ ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ ನಾನು. ಆಮೇಲೆ ಹುಣಸೆ ಹಣ್ಣು, ರುಚಿಗೆ ಬೇಕಾದಷ್ಟು ಹುಣಸೆ ಹಣ್ಣು, ಇವಿಷ್ಟನ್ನು ನಾನು ಮಿಕ್ಸಿ ಜಾರಿಗೆ ಸೇರಿಸಿದೆ. ನಾವು ಬೀಟ್ರೂಟ್ ಬೇಯಕ್ಕೆ ಇಟ್ಟಿದ್ವಲ್ವ, ಅದೀಗ ಬೆಂತು. ನಾನೀಗ ಗ್ಯಾಸ್ ಆಫ್ ಮಾಡ್ತೀನಿ. ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು. ಒಂದು ಹದಿನೈದು ನಿಮಿಷ ಹಾಗೆ ಕೆಳಗಡೆ ಇಳಿಸಿ ನಾನು ತಣ್ಣಗಾಗ್ಲಿಕ್ಕೆ ಬಿಟ್ಟಿರ್ತೇನೆ. ಆಮೇಲೆ ನಾವೆಲ್ಲ ಮಸಾಲೆಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ವಲ್ವ, ಅದನ್ನು ಗರ್ರ ಅಂತ ಒಂದು ಪೌಡ್ರ್ ಮಾಡಿಕೊಂಡು ಇದನ್ನು ಜೊತೆಗೆ ಹಾಕ್ಕೊಂಡು ರುಬ್ಬುವಂಥದ್ದು. ಬೇಯಿಸಿದ ಬೀಟ್ರೂಟನ್ನು ಪ್ಲೇಟಿಗೆ ತಣ್ಣಗಾಗಕ್ಕೆ ಹಾಕಿ ಇಟ್ಟಿದ್ದೆ. ಇದಿಷ್ಟು ಮಸಾಲೆ ನಾನು ಮಿಕ್ಸಿ ಜಾರಿಗೆ ಹಾಕಿ ಇಟ್ಟಿದ್ದೀನಿ. ಗೊತ್ತಲ್ಲ ಯಾವುದಂತ, ತೆಂಗಿನಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, ಒಂದು ಚಮಚ ಉದ್ದಿನಬೇಳೆ, ಕಾಲು ಚಮಚ ಹಸಿ ಸಾಸಿವೆ ಹಾಗೂ ಹುಣಸೆಹಣ್ಣು, ಇಷ್ಟನ್ನು ಹಾಕಿ ಇಟ್ಟಿದ್ದೀನಿ. ಈಗ ಮೊದಲು ನಾನು ಈ ಮಿಕ್ಸಿ ಜಾರಲ್ಲಿರುವ ಮಸಾಲೆನ ಗರ್ರ ಅಂತ ಮಾಡ್ಕೊಂಡು ಬಿಡ್ತೀನಿ ಫಸ್ಟು. ಆಮೇಲೆ ಈ ಬೀಟ್ರೂಟನ್ನು ಅದಕ್ಕೆ ಸೇರಿಸಿಬಿಟ್ಟು ನಾನು ಚಟ್ನಿ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಫಸ್ಟಿಗ ಇದನ್ನು ಗರ್ರ ಅನಿಸ್ತೀನಿ ನೋಡಿ. ನಾನಿಷ್ಟು ಗರ್ರ ಅನಿಸ್ದೆ. ಇದಕ್ಕೀಗ ನಾನು ಈ ಬೀಟ್ರೂಟನ್ನು ಬೇಯಿಸಿ ಇಟ್ಕೊಳ್ಳುವಂಥ ಬೀಟ್ರೂಟನ್ನು ಸೇರಿಸ್ತೀನಿ ನಾನು. ಬೀಟ್ರೂಟ್ ಬೇಯಿಸುವಾಗ ಉಳಿದಿರುವಂತಹ ನೀರನ್ನು ನಾನಿಲ್ಲಿ ಕಪ್ಪಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಕ್ಕೆ ಬೇಕಾದರೆ ಈ ನೀರನ್ನೇ ನಾನು ಹಾಕೊಳ್ತೀನಿ. ಈಗ ಸ್ವಲ್ಪ ಹಾಕ್ಕೊಂಡು ರುಬ್ತೀನಿ, ಆಮೇಲೆ ಬೇಕಾದರೆ ಸೇರಿಸ್ಕೊಳ್ತೇನೆ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಂಡೆ ನಾನು. ನೋಡಿ, ಬೀಟ್ರೂಟ್ ಚಟ್ನಿ ಹೇಗೆ ರೆಡಿ ಆಯಿತು ನೋಡಿ. ಇನ್ನೊಂದು ಚೂರು ಬೀಟ್ರೂಟ್ ರುಬ್ಬಿ ಬೇಯಿಸಿದ ನೀರನ್ನು ಹಾಕ್ಕೊಂಡು ಇನ್ನೊಂದು ರೌಂಡ್ ರುಬ್ತೀನಿ. ಬೀಟ್ರೂಟ್ ಚಟ್ನಿ ರೆಡಿ ಆಯಿತು. ಹಾಕದೆ ಜಾರಲ್ಲಿ ಇಷ್ಟು ಹಿಡ್ಕೊಂಡಿರತ್ತಲ್ವಾ, ಇದಕ್ಕೆ ಈ ನೀರನ್ನೇ ನಾನು ಬೀಟ್ರೂಟು ಬೇಯಿಸಿದ ನೀರಿದೆಯಲ್ಲ ಅದನ್ನೇ ಹಾಕಿ ಮಿಕ್ಸಿ ಜಾರನ್ನು ಇನ್ನೊಂದು ರೌಂಡು ಕುಚು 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 ಮಾಡಿ ಸೇರಿಸ್ತೀನಿ ಅದನ್ನು.
ಪ್ಲೇನ್ ವಾಟ್ರನ್ನು ಹಾಕಿ ಜಾರಲ್ಲಿ ತುಂಬ ಹಿಡ್ಕೊಂಡಿರತ್ತೆ, ಅದನ್ನು ಕ್ಲೀನಾಗಿ ತೊಳೆದು ಇದಕ್ಕೆ ಸೇರಿಸ್ಬಿಟ್ಟೆ ನಾನು. ನೋಡಿ ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದ ಬೀಟ್ರೂಟ್ ಚಟ್ನಿ ರೆಡಿ ಆಯಿತು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಿಮೋಗ್ಲೋಬಿನ್ ಜಾಸ್ತಿ ಮಾಡೋಕ್ಕೆ ಬೀಟ್ರೂಟ್ ತುಂಬ ಹೆಲ್ಪ್ ಮಾಡುತ್ತಲ್ವ? ಹಾಗಾಗಿ ಈ ಬೀಟ್ರೂಟ್ ಚಟ್ನಿನ ನೀವು ಚಟ್ನಿ ರೂಪದಲ್ಲಿ ಉಪಯೋಗಿಸ್ಬೋದು. ಬ್ರೆಡ್ ಮೇಲೆ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ನೀವು ತಿನ್ಬೋದು. ಯಾವ ರೀತಿ ಬೇಕಿದ್ರೂ ತಿನ್ಬೋದು. ನೋಡಿದ್ರಲ್ವಾ, ರುಚಿ ರುಚಿ ರುಚಿಯಾದ ಸೂಪರ್ ಆಗಿರೋ ಬೀಟ್ರೂಟ್ ಚಟ್ನಿ ರೆಡಿ ಆಯಿತು. ಇದಕ್ಕೆ ಇನ್ನೂ ರುಚಿ ಹೆಚ್ಚಕ್ಕೆ ನಾವು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀವಿ. ಬೆಳ್ಳುಳ್ಳಿ ಇಷ್ಟ ಇಲ್ಲದವರು ಖಂಡಿತ ಬೆಳ್ಳುಳ್ಳಿ ಉಪಯೋಗಿಸ್ಬೇಡಿ. ಕರಿಬೇವು, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆ ಮಾಡಿ. ನಾವು ಸಾಮಾನ್ಯವಾಗಿ ಬೀಟ್ರೂಟ್ ಚಟ್ನಿಗೆ ಬೆಳ್ಳುಳ್ಳಿ ಒಗ್ಗರಣೆನೇ ಮಾಡೋದು. ತುಂಬ ಸೂಪರಾದ ಟೇಸ್ಟ್ ಕೊಡುತ್ತೆ ಅದು. ಬನ್ನಿ ಒಂದು ಒಗ್ಗರಣೆ ಮಾಡೋಣ ಇದಕ್ಕೀಗ. ಗ್ಯಾಸ್ ಹಚ್ಚಿ ಎರಡು ಚಮಚ ಎಣ್ಣೆ ಹಾಕಿದೆ. ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಫ್ರೈ ಆಗಲಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗುವಾಗ ಸ್ವಲ್ಪ ಉದ್ದಿನಬೇಳೆ ಹಾಕಿದೆ. ಜೊತೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆಯೇ ಕರಿಬೇವು. ಬೆಳ್ಳುಳ್ಳಿ ಬೇಡ ಅಂದವರು ಬೆಳ್ಳುಳ್ಳಿ ಒಂದನ್ನು ಬಿಟ್ಟು ಇವಿಷ್ಟನ್ನು ಹಾಕಿ ಒಗ್ಗರಣೆ ಮಾಡಿ. ಚಟಪಟ ಚಟಪಟ ಅಂತಿದೆ. ನಾನೀಗ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆನ ಚಟ್ನಿಗೆ ಹಾಕಿದೆ. ನೋಡಿ, ಎಷ್ಟು ರುಚಿಯಾದಂತಹ ಆರೋಗ್ಯಕರವಾದಂತಹ ಬೀಟ್ರೂಟ್ ಚಟ್ನಿ ರೆಡಿ ಆಯಿತು. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಬೀಟ್ರೂಟ್ ಚಟ್ನಿ ನೋಡಿ, ಇದು ಸೋರೆಕಾಯಿಯ ತೋವೆ, ತುಂಬ ರುಚಿಯಾಗಿರುತ್ತೆ. ಇನ್ನೊಮ್ಮೆ ನಾನು ಮಲ್ನಾಡ್ ಸ್ಪೆಷಲ್ ಇದು. ಇನ್ನೊಮ್ಮೆ ನಾನು ಸೋರೆಕಾಯಿ ತೋವೆ ಹೇಗೆ ಮಾಡೋದು ಅನ್ನೋದ್ರ ರೆಸಿಪಿನ ನಿಮಗೆ ತೋರಿಸ್ತೀನಿ. ಅನ್ನ ಮಾಡಬೇಕೀಗ, ಕುಕ್ಕರ್ ಇಡಬೇಕು ಅನ್ನಕ್ಕೆ. ಇವತ್ತಿನ ಅಡುಗೆ ನಂದು ಸೋರೆಕಾಯಿ ತೋವೆ ಹಾಗೂ ಬೀಟ್ರೂಟ್ ಚಟ್ನಿ. ಇವತ್ತು ಚಪಾತಿ ಏನೂ ಇಲ್ಲ, ಅನ್ನ ಅಷ್ಟೇ ಮಾಡ್ತೀನಿ ನಾನು ಇವತ್ತು. ಒಂದೊಂದು ದಿವಸ ಚಪಾತಿ, ಜೋಳದ ರೊಟ್ಟಿ, ಮುದ್ದೆ ಯಾವುದೂ ಬೇಡ ಅಂತ ಅನ್ನ ಅಷ್ಟೇ ಉಪಯೋಗಿಸ್ತೇವೆ ನಾವು. ಹಾಗಾಗಿ ಇವತ್ತು ಅನ್ನ, ಅನ್ನಕ್ಕೆ ಬೀಟ್ರೂಟ್ ಚಟ್ನಿ ಹಾಗೂ ಸೋರೆಕಾಯಿ ತೋವೆ. ನೋಡಿ, ಸೂಪರ್ ಆಗಿರುವಂತಹ ಬೀಟ್ರೂಟ್ ಚಟ್ನಿ ರೆಡಿ. ಎಷ್ಟು ಒಳ್ಳೇದು ಗೊತ್ತಾ ಆರೋಗ್ಯಕ್ಕೆ. ಬಾಯಿಗೆ ರುಚಿ ಅಂದರೆ ಒಂದ್ಸಲ ಮಾಡ್ಕೊಂಡು ತಿಂದರೆ ಮತ್ತೆ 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 ಮಾಡ್ಕೊಂಡು ತಿಂತೀರಿ. ದೋಸೆಗೂ ಚೆನ್ನಾಗಾಗತ್ತೆ, ಇಡ್ಲಿಗೆ ಚೆನ್ನಾಗಾಗತ್ತೆ, ರೊಟ್ಟಿಗೆ ಚೆನ್ನಾಗಾಗತ್ತೆ, ಅನ್ನಕ್ಕೆ ಚೆನ್ನಾಗಾಗತ್ತೆ. ಹಾಗೆ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಾಗತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ತುಂಬ ಜನ ಕೇಳ್ತಾ ಇದ್ರಿ, ಬೀಟ್ರೂಟ್ ಚಟ್ನಿ ಮಾಡು ತೋರಿಸಿ ಮೇಡಮ್, ಬೀಟ್ರೂಟ್ ಚಟ್ನಿ ಹೆಂಗೆ ಮಾಡ್ತೀರಾ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಅದಕ್ಕಾಗಿ ನಾನು ನಿಮಗೆ ಬೀಟ್ರೂಟ್ ಚಟ್ನಿಯ ರೆಸಿಪಿನ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಮಾಡಿ ಇದರ ಟೇಸ್ಟ್ ಹೇಗಿತ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ Shyamala Vlogs ಇಷ್ಟ ಆಗೋರು ಏನು ಮಾಡಬೇಕು, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಬಾಯ್ ಎಲ್ಲರಿಗೂ, ನಮಸ್ತೆ.